Hi, good morning. ನಾನು Sujatha vlog start ಮಾಡ್ಕೊಂಡಿದ್ದೀನಿ. Welcome to my YouTube channel. ಬೆಳಗ್ಗೆ ಬೆಳಗ್ಗೆ ನೆಲ ಒರೆಸ್ತಾ ಇದ್ದೆ. ಅವಾಗೆ ಗಿಳಿ ಮರಿ ಕಾಣ್ತಾ ಇತ್ತು ನಮ್ಮ ಪಕ್ಕದ ಬಿಲ್ಡಿಂಗಲ್ಲಿ.
ನೋಡ್ರಿ, ಮಂಡಕ್ಕಿ ಸುಸ್ಲ ಮಾಡ್ತಾ ಇದ್ದೀನಿ.
ವಿಡಿಯೋ ಮಾಡ್ಕೊಂಡದ್ನು ನಮ್ಮ ಮಕ್ಕಳು.
ಇಲ್ಲಿ ಪುಟಾಣಿ ಹಸಿಟ್ಟು, ಪುಟಾಣಿ ಹಿಟ್ಟು ಉದುರಿಸಿದ್ದೀನಿ, ಹುರ್ಗಡ್ಲೆ.
ನನ್ನ ಮಗಳು ಅಂತಂದ್ಲು, ಮಮ್ಮಿ ನಮ್ಮ ಬಿಲ್ಡಿಂಗಲ್ಲಿ ಬಾನು, ನಮ್ಮ ಬಿಲ್ಡಿಂಗಲ್ಲಿ ಬಾನು ಅಂತ ಇದ್ಲು. ಅವು ಎಲ್ಲಿ ಮನೆ ಕಟ್ಕೊಂಡಿರುತ್ತೆ ಅಲ್ಲೇ ಹೋಗಿರುತ್ತೆ, ಇಲ್ಲಿ ಹೆಂಗೆ ಬರುತ್ತೆ ಅಂತ ನಾನಂದೆ.
ಒಂದು ಕಡೆ ಇಲ್ಲಿ ಟೀ ಇಟ್ಕೊಂಡಿದ್ದೀನಿ.
ಹಾಗೆ Sunday ಬೇರೆ ಲೇಟಾಗಿತ್ತು ಎದ್ದೇಳೋಕ್ಕೆ.
Sunday ಇವತ್ತ ಲೇಟ್ ಆಗುತ್ತೆ ಟಿಫಿನ್ಗೆ, ಊಟಕ್ಕೆ.
ಬ್ರೇಕ್ಫಾಸ್ಟ್ಗೆ ನಾನು ಮಂಡಕ್ಕಿ ಸುಸ್ಲ ಮಾಡಿದ್ದು.
ಇವತ್ತಿಂದು ಡೈಲಿ ರೂಟೀನ್ಗೆ ಏನು ನಡೆಯುತ್ತೆ ತೋರಿಸ್ತೀನಿ ಬನ್ನಿ.
ಸುಸ್ಲ ಅದನ್ನು ತಿಂದ್ಕೊಂಡು ಮಾಡಿಕೊಂಡು ಲೇಟೇ ಆಗೋಯ್ತು, ಒಂದು ಒಂಬತ್ತುವರೆ ಹತ್ತು ಗಂಟೆನೇ ಆಯಿತು.
Sunday ಇವತ್ತಿನ ಸ್ಪೆಷಲ್ಲು. Hi friends, good morning. ಆಯಿತು, welcome to my YouTube channel.
ಎಲ್ಲ ಕೆಲಸ ಮುಗಿಸ್ಕೊಂಡು ತಿಂದ್ಕೊಂಡು ಸ್ವಲ್ಪ ಕುತ್ಕೊಂಡು, ಆಮೇಲೆ ಯೂನಿಫಾರ್ಮ್ ಇತ್ತು, ಯೂನಿಫಾರ್ಮ್ ಎಲ್ಲ ತೊಳೆದು ಒಣಗಿ ಮತ್ತು ಡ್ರೈ ಮಾಡೋದು ವಾಷಿಂಗ್ ಮಿಷಿನ್ದಲ್ಲಿ ಇತ್ತು, ಎಲ್ಲ ಒಣಗಿಸಿದ್ವಿ.
ನಾನು ಸುಜಾತ. ಯಾರು ಏನ್ ಮಾಡ್ತಾ ಇದ್ದಾರೆ ನಿಮ್ಗೆ?
ಒಣಗಿ ಮತ್ತು ನಾನು ಸ್ವಲ್ಪ ಹೊತ್ತು ಎಡಿಟಿಂಗ್ ಮಾಡೋದಿತ್ತು, ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ದೆ.
ಟಿವಿ ಜಾಸ್ತಿ ನೋಡ್ತಾ ಇದ್ದಾನೆ.
ಆಮೇಲೆ ಕೂತಾದ್ಮೇಲೆ ನಮ್ಮ ಮನೆಯವರಂದರು,
ಹಾಯ್ ಅಹನ್,
ಅವರು ಅಕ್ಕೋರ ಮಗ ಇದ್ದಾರೆ ಇಲ್ಲಿ, ಅವ್ರ ಮನೆಗೆ ಹೋಗೋಣಂತ ರೆಡಿ ಆಗು ಅಂತ ಇದ್ದರು.
ಎಲ್ಲೋ ಮಗ್ನೆ
ಸರಿ ಆಯಿತು ಅಂತ ರೆಡಿ ಆಗ್ತಾಯಿದ್ವಿ.
ಆಫ್ ಮಾಡಿದ್ರಿ.
ಅಷ್ಟರಲ್ಲಿ ನಾನು ಎಲ್ಲ ತಿಂದಿದ್ದೆಲ್ಲ ನಾಷ್ಟ ಮಾಡಿದ್ದೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ.
ಮಾತಾಡು ಮಾತಾಡು.
ಒಂದೂವರೆ ಒಂದು ಗಂಟೆಗಂಗೆ ಅವ್ರ ಮನೆಗೆ ಹೋಗಿದ್ವಿ. ಅವ್ರ ಮನೆಗೆ ಹೋಗ ಪಾಪು ಕ ಊರಿನಿಂದ ಕರ್ಕೊಂಡ್ಬಂದಿದ್ರು ಅವರು.
ತಮ್ಮ ಈಗ ಟೀ ಕುಡಿತಾ ಇದ್ದಾನೆ.
ಎಷ್ಟು ಕ್ಯೂಟಾಗಿದ್ದಾನೆ ಗೊತ್ತಾ ಅವನು. ಆಯಿತು, ನಾನು ಟೀ ಕುಡಿತಾ ಇದ್ದೆ. ಟೀಗೆ ನನಗೆ ಕುಡಿಸು, ನನಗೆ ಬೇಕು ಬೇಕು ಅಂತ ಕೈ ಚಾಚ್ತಾ ಇದ್ನು, ಬಾಯಿ ತೆಗಿತಾ ಇದ್ನು. ಆಯಿತು, ಎಲ್ಲರ ಹತ್ರ ಹೋಗ್ತಾನೆ, ಚೆನ್ನಾಗಿ ಆಟ ಮಾಡ್ತಾಯಿದ್ನು. ನನ್ನ ಮಕ್ಕಳು ಆಟ ಆಡ್ತಾರೆ. ಹಾಗೆ ಅಲ್ಲಿ ಊಟ ಅದು ಮಾಡ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಬಂದ್ವಿ. ಮಟನ್ ಊಟ ಮಾಡಿದರು. ಆಯಿತು, ಇಲ್ಲಿ ನಮ್ಮ ಏರಿಯಾನಿಂದ ಒಂದೂವರೆ ಕಿಲೋಮೀಟ್ರ್ ದೂರ ಇರೋದು. ನಾವೆಲ್ಲ ಹೋಗಿ ಅಡುಗೆ ಎಲ್ಲ ಮಾಡ್ಕೊಂಡು ಆದಮೇಲೆ ಒಂದು ಊಟ ಮಾಡೋಷ್ಟರಲ್ಲಿ ನಾಲ್ಕೂವರೆ ಐದು ಗಂಟೆ ಆಗೇ ಹೋಗಿತ್ತು. ಅವ್ರ ಮನೆಯವರು ಊರಿನಿಂದ ಇವಾಗ ಡೆಲಿವರಿ ಮಾಡಿಸ್ಕೊಂಡ್ಬಂದು ಊರಿಗೆ ಡೆಲಿವರಿ ಊರಿಗೆ ಹೋಗಿದ್ದಾರೆ.
ನಿಮ್ಮ ಮಾಮನ್ ಪರ್ಮಿಷನ್ ತಗೊಂಡೇ ಮಾಡ್ತಾ ಇದ್ದೀನಿ ಇದು.
ಆಮೇಲೆ ಕರ್ಕೊಂಬಂದಿದ್ರು, ಬರ್ರಿ ಬಂದಿದ್ದಾರೆ ಅಂತ ಕರೆಯೋಕೆ ಬಂದಿದ್ರು. ಹೋಗಿ ಆರೂವರೆ ಆಗಿತ್ತು ಮನೆಗೆ ಬರೋಷ್ಟರಲ್ಲಿ.
ಇಲ್ಲಿ ಅಣ್ಣ ಮತ್ತು ತಂಗಿ ಜಗಳ ಆಡ್ತಾ ಇದ್ದಾರೆ.
ಮತ್ತು ಇದು ಮೂರು ನಾಲ್ಕು ದಿವ್ಸದ್ದು, ಮೂರು ದಿವ್ಸದ್ದು vlogs ಇದು.
Sweet sweet sweet
ನನಗೆ ಎಡಿಟಿಂಗ್
ಸ್ಪೈಸಿ.
sweet
ಮಾಡೋಕ್ಕಾಗಿಲ್ಲ. ಇದು ಸ್ಯಾಟರ್ಡೇ ವ್ಲಾಗ್ಸು. ನನ್ನ ಮಕ್ಕಳೆಲ್ಲ ಫೈರ್ ಆರ್ ಕುಕ್ಕಿಂಗ್ ಏನೋ ಅಂತ ಇದ್ದರು, ನಂಗೆ ಹೇಳೋಕ್ಕೆ ಬರ್ತಾಯಿಲ್ಲ ಅನಿಸುತ್ತೆ.
ನಿಂತ್ರಿ.
Ah.
ಆಯಿತು, ಅದೆಲ್ಲ cooking ಮಾಡ್ತಾಯಿದ್ರು.
And we need something from the fridge. ಟಮಾಟರ್ ಆಯ್ತಾ?
ಅಷ್ಟರಲ್ಲಿ ನಾನು ಅಡುಗೆ ಅದು ಮಾಡ್ತಾಯಿದ್ದೆ.
ಅಣ್ಣ, ನೀನು ಏನು ಮುಟ್ಟಕ್ಕೆ ಹೋಗ್ಬೇಡ ಅದು.
ಟಮಾಟರ್.
ಮಮ್ಮಿ ನೋಡು.
ನಮ್ಮ ಮನೆಯವ್ರಿಗೂ ಹೊಟ್ಟೆ ನೋವಿತ್ತು ಅಂತ ಅವತ್ತು ಡ್ಯೂಟಿಗೆ ಹೋಗಲಿಲ್ಲ, ಅಡುಗೆ ಮಾಡೋಕ್ಕೂ ಲೇಟ್ ಆಯಿತು.
ನೋಡವ. ಒಂದು ಟಮಾಟರ್ ತಗೊಳತ್ತೇವ್, ಖಾಲಿ ಆಯ್ತು ಟಮಾಟರ್.
ಇದು ಫ್ರಿಜ್ಜಲ್ಲಿ ಟೊಮೊಟೊ ಇಡ್ತಾಯಿದ್ರು,
ನಿಂಬು ತಗೊಳತ್ತೇವ್ ಒಂದು.
ಎಸ್.
ಟೊಮೊಟೊ, ನಿಂಬೆಹಣ್ಣು.
ನಾಲ್ಕು.
ಹಾಗೆ.
Chilli flakes.
ಖಾರ. ಹಾಂ. Okay, so friends, we all are ready for cooking.
ನೋಡಿ ಸಿಂಚು.
Ready. So friends, this is our thing.
ದುದು ಲೇ ಹೇ ದುದು ಲೇಂಗೆ ಹಮ್ ತೋ ದುದು ಲೇಂಗೆ.
Shraddha, ಒಂದು ಬೌಲ್. ಯಾ, ಚಟ್ಪಟ ಮಾಡಬೇಕು ತಾನೆ ಒಂದ್ರಾಗ.
ಇದು ಯಾವುದು acid? Citrus acid, citrus acid ಇರುತ್ತಲ್ಲ ಲೆಮನಲ್ಲಿ.
ಏನು? ನನಗೆ ಗೊತ್ತಿಲ್ಲ.
Okay, I'm putting Dairy Milk, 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 Dairy Milk.
ಹಾ.
Mummy ಹೋಗ ಪೇರೆ ಬಿಟ್ಟು ಬರಬೇಕು.
ಪ್ಯಾಕೆಟ್. ಆಂಟಿ, ಚಮಚ. ಬಾ.
ಇದನ್ನ
ಶ್ರದ್ಧಾ ನೋಡು, ನನಗೆ ಬಂತು.
ಹ್ಞೂ
ಓಕೆ, ಸೊ ಈಗ ಶ್ರದ್ಧಾ ಟರ್ನ್.
ಇಲ್ಲಿ ಬೂಸ್ಟ್ ಮತ್ತು ಡೈರಿ ಮಿಲ್ಕ್ ಹಾಕಿದ್ದೀನಿ, ಹಾಫ್ ಹಾಫ್ ಮಾಡಿ. You can see. ಆದ್ಮೇಲೆ ತೋರಿಸ್ತೀನಿ.
This is ready.
Choco chips ಹಾಕ್ತೀನಿ ಫ್ರೆಂಡ್ಸ್.
ನನ್ನ ಮೇನ್ ಇಂಗ್ರೀಡಿಯೆಂಟ್ಸ್ ಬೇರೆ ತಂದೆ ಮುಗಿತಾ ಟೊಮೆಟೊ ಹಾಕಿಲ್ಲ.
ಎಲ್ಲ ಕೆಲಸ ಒಂದೇ ಮಾಡ್ಬೇಕು ಅನ್ಸುತ್ತೆ ಅಷ್ಟೇ. ಹೋಟೆಲ್ ಟೈಪ್ ಅಂತಾರೆ ಅಷ್ಟೇ. ಅದೇ ಜಾಸ್ತಿ ದಿವಸ ಮಾಡೋದು ಮನ್ಸು ಬರಲ್ಲ. ಮಾಡಿದ್ದೆ ಮಾಡೋದು.
Okay, this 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 so ಆಮೇಲೆ last ingredient ನಾವು little bit of
ಹಾಲು ಬಿಸಿ ಮಾಡಿದ್ದೀರಾ?
ಬಿಸಿ ಮಾಡೋಣ ನಾವು. It's called fireless cooking ಅದು. ನಾವು
ಯಾವಾಗ ಊಟ ಮಾಡ್ತೀರಾ?
ಕೆಳಗೆ ಕೂಡು, ಒಂಬತ್ತು ತೆಗಿಬೇಕು, ಮ್ಯಾಲ ಕೂಡೋದು ಕೂತ.
ಎಷ್ಟು?
ಒಂದೇ ಕಡೆ ಇಟ್ಟಿದ್ದ ತೋರ್ಸ. ಹ್ಞೂ, ಹೇಳು.
ಇದು
Fire rice cooking finishing.
ಇದು Spicy.
Finished.
Milk.
And it taste ten out of.
Brown colour gobi ತಂದಿಲ್ಲ.
Hmm?
ಇಲ್ಲ, ಸೌತೆಕಾಯಿ ಈರುಳ್ಳಿ ಇದ್ರೆ ಇಲ್ಲ ಸಖತ್ತಾಗಿರುತ್ತೆ.
ಸೌತೆಕಾಯಿ ಇಲ್ಲ.
But I don't like ಈರುಳ್ಳಿ.
Super.
Ten on.
ಹಂಗ್ ಬೇಡ.
ತಗೋ.
ಮಾಡಿದೀವಣ್ಣ.
ಹಾಂ, ಒಂದ್ಸಲ.
Ten on.
Ten out of nine.
Why?
Tomato ಹಾಕಿಲ್ಲ.
ಹಾಕಿದೆ ತಾನೇ ಇಷ್ಟ.
ಕುಕುಂಬರ್.
ಆನಿಯನ್ ಆನಿಯನ್ ಇಲ್ಲ.
ಕುಕುಂಬರ್ ಮನೆಯಲ್ಲಿ ಇದ್ದಿದ್ದಿಲ್ಲ. ಆನಿಯನ್ ನಮ್ಗೆ ಇಷ್ಟ ಇಲ್ಲ.
ಇಷ್ಟ ಇಲ್ಲ ಅಂದ್ರೆ.
ನಮ್ಮ ಮಿಠಾ ಡ್ರಿಂಕ್ ಆ್ಯಂಡ್ ಇವೆಲ್ಲ ಕಚರ ಏನು ಮಾಡೋದು?
ಕಚರ.
ಹ್ಞೂ.
ಹಂಗೆಲ್ಲ ಹೇಳ್ತಾರೆ ಕೂತಿ.
ನಾನು ಅಂತೀನಿ.
ಹ್ಞೂ, ಟೇಸ್ಟ್.
ನೀವು ಲುಕಿಂಗಲ್ಲಿ ಹೆಂಗೆ ಕಾಣಿಸ್ತೈತೆ ಅಂತ ಕಮೆಂಟ್ ಮಾಡಿ. ಟೆನ್ ಔಟ್ ಆಫ್
ಟೆನ್ ಕೊಡಿ.
ಅವ್ರಿಗೆ ಇಷ್ಟ ಬಂದ.
ತಿನ್ಕೊಂತೀಯ?
ನಿನ್ನ ತೋರಿಸಿ ಅಂದ್ರೆ ಅವ್ರು ಕಂಬಿದ್ದಿಲ್ಲ ಅನ್ಕೋತಮ್ಮ ನೀನೇನು.
ಸ್ಮೈಲಿ ಇವಳು.
Thought of the day.
Thought of the day.
Thought.
ಅದೇ ಮತ್ತೆ.
ಇವರು ಇವರು fire
Fireless cooking.
Fire cooking.
ಇಲ್ಲಿ ಅತ್ತಿಬೆಲೆ ದೇವರು ಪಟೇಲಮ್ಮ ದೇವಸ್ಥಾನ ಇದು. ಅಲ್ಲಿ ಅಲಂಕಾರ ಐವತ್ತು ವರ್ಷದ ಏನೋ ಉತ್ಸವ ಮಾಡ್ತಾಯಿದ್ದೀವಿ ಅಂತ ಇದ್ದರು. ಇದು ಅಲಂಕಾರ ಮಾತ್ರ ಸಖತ್ತಾಗಿತ್ತು. ಹಣ್ಣಿಂದು, ಕಬ್ಬು, ತರಕಾರಿ, ಹೂವಿನ ಅಲಂಕಾರ ಸಖತ್ತಾಗಿ ಬಂದಿದಪ್ಪ. ಕಣ್ಣಿಗೆ ಸಹ ಅಷ್ಟು ಕ ಇದು ಕಾಣ್ತಿತ್ತು, ಸಖತ್ತಾಗಿತ್ತು ಡೆಕೋರೇಷನ್ ಮಾತ್ರ. ಹೋಗಿ ನಮ್ಮ ಫ್ರೆಂಡ್ಸು ನಾವೆಲ್ಲ ಹೋಗಿದ್ವಿ. ಸ್ವಲ್ಪ ವಿಡಿಯೋದನ್ನು ತಕ್ಕೊಂಡೆ. ಕಣ್ಣಿಗೆ ಹಬ್ಬ ಅಂತ ಕಾಣಿಸ್ತಿತ್ತು, ಹಬ್ಬಕ್ಕಿಂತ ಹೆಚ್ಚು ಅನ್ಬೋದು, ಆ ಥರ ಇತ್ತು ಪೂಜೆ, ಅಲಂಕಾರ. ಊಟ ಪ್ರಸಾದ ಎಲ್ಲ ತಿನ್ಕೊಂಡು ಬಂದ್ವಿ. ಕೇಸರಿ ಬಾತು, ದಪ್ಪ ಮೆಣಸಿನ್ಕಾಯಿ ಬಾತ್ ಮಾಡಿದ್ರು, ಕ್ಯಾಪ್ಸಿಕಮ್. ಆಮೇಲೆ ಪ್ರಸಾದ ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ಒಂದು ಎರಡು ಗಂಟೆ, ಎರಡೂವರೆ ತನಕ, ಮೂರು ಗಂಟೆ ಆಯಿತು ಮನೆಗೆ ಬರೋಷ್ಟರಲ್ಲಿ. ಪೂಜೆ, ಅಲಂಕಾರ ಮತ್ತು ಕಳಸ ಎಲ್ಲ ಹೊರಿತಾ ಇದ್ರು. ಕಳಸ ಅಂತಾರೆ ಇದು. ಹಾಗೆ ನೋಡಿರಿ,
ಇರ್ತಕ್ಕಂತಹ ಸಾವಿರಾರು ಜನ ಮತ್ತೆ ದೀಪೋತ್ಸವ ಬರ್ತಾ ಇದ್ದಾರೆ.
ಪೂಜೆ ಮಾಡ್ತಿದ್ದಾರೆ.
ತಾವು ಒಳಗಡೆ ಏನು ದೇವ್ ದೇವರ ದರ್ಶನಕ್ಕೆ ಹೋಗಿ ಭಕ್ತಾದಿಗಳು ಅವರೆಲ್ಲ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬರಬೇಕು.
ಅದು ಪ್ರಸಾದ ಕೊಡ್ತಾರೋ ಏನು ಕಾಣಿಸುತ್ತೆ.
ಆ ಬರೋರಿಗೆ ದಯವಿಟ್ಟು ತಾವು ಸಹಕರಿಸಬೇಕು.
ಇದು ಮೂರು ನಾಲ್ಕು ದಿವಸದ ನಮ್ಮ ಬಂದ್ವಿ.
ಇನ್ನೂ ಸಾವಿರಾರು ಜನ ದೀಪೋತ್ಸವ ಎತ್ಕೊಂಡು ಬರ್ತಾ ಇದ್ದಾರೆ. ದಯವಿಟ್ಟು ತಾವು ಈಗೇನ್ ಪೂಜೆ ಮುಗಿಸ್ಕೊಂಡಿದ್ದಾರೆ ಹೊರಗಡೆ ಬನ್ನಿ, ದೇವಿ ದರ್ಶನ ಪಡೆದು ಪ್ರಸಾದವನ್ನ ತೆಗೆದು ಪ್ರಸಾದವನ್ನು ತಗೊಂಡು ತಾವು ಬರೋ ಭಕ್ತಾದಿಗಳಿಗೆ ಸಹಕರಿಸಬೇಕು ಅಂತ ಮನವಿ.
ಲೈಟ್ ಮಾಡಿಕೊಂಡು ಡೆಕೋರೇಷನ್ ಮಾಡಿಕೊಂಡು ಹಾಗೆ ನೆಂಟರು ಬಂದಿದ್ದರು, ಹೋಗಿ ಬಂದ್ವಿ. ಫ್ರೆಂಡ್ಸ್ ಎಲ್ಲ ಹೋಗಿ ದೇವಸ್ಥಾನಕ್ಕೆ ಆಮೇಲೆ ಹಬ್ಬ ಅಂತ ಹೇಳ್ಬೋದು.
ಸ್ವಲ್ಪ ಪಾದರಕ್ಷೆಗಳನ್ನ
ಮತ್ತು
ಬರ್ತೀನಿ ಬರ್ತೀನಿ.
ಸಖತ್ತಾಗಿ ಬಂದಿದೆ ವಿಡಿಯೋ
ಯಾವ
ಇದೆಲ್ಲ ಬಟ್ಟೆ ಇತ್ತು. ತರಕಾರಿ
ತುಂಬಾ ಸಂತೋಷದಿಂದ ಇವರು ಆ ಆಶೀರ್ವಾದ ಪಡೆದು ಮನೆಗಳಿಗೆ ಹೊರಡ್ತಾ ಇದ್ದಾರೆ.
ಅಮಾವಾಸ್ಯೆ ದೇವಸ್ಥಾನ ಬಂದಾಗ ಮೂರು ನಾಲ್ಕು ಏಳು ಏಳು
ಆ ದೇವಿ ಕೃಪೆ ಅವರ ಕುಟುಂಬಗಳಿಗೆಲ್ಲ ಇರಲಿ ಅಂತ ನಾವು ನಂಬಿಕೆ.
ಹೋಗಿದ್ದೆ. ಹಣ್ಣು, ಪೈನಾಪಲ್ ಹೂವು ಸಖತ್ತಾಗಿತ್ತಪ್ಪ. Take care, bye bye. ಹಾಗೆ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಯಿತು. ಈ ಅಮಾವಾಸ್ಯೆ ಇಪ್ಪತ್ತ್ನಾಲ್ಕು. ಎಲ್ಲ ಮನೆ ಕ್ಲೀನ್ ಎಲ್ಲ ಮಾಡ್ಕೋಬೇಕು.